Chota Mumbai ಹುಬ್ಬಳ್ಳಿಯಲ್ಲಿ ಲಾಡ್ಜ್ ಮೇಲೆ ದಾಳಿ. ಅದೊಂದು ಅತ್ಯಂತ ಜನನಿಬಿಡ ಪ್ರದೇಶ. ಅತ್ಯಾಧುನಿಕ ಬಸ್ ನಿಲ್ದಾಣ ಸೇರಿದಂತೆ ಸರ್ಕಾರಿ ಕಚೇರಿ, ಸರ್ಕಾರಿ ಶಾಲೆ ಇರುವ ಪಕ್ಕದಲ್ಲಿಯೇ ಇರುವ ಪಾರಿಜಾತ ವಸತಿಗೃಹ.
ಎಲ್ಲಕ್ಕಿಂತ ಮುಖ್ಯವಾಗಿ ಇಲ್ಲಿ ಲಾಡ್ಜನ್ನು ಕೊಡಬೇಕಾದ್ರೆ ಅಥವಾ ಹೋಟೆಲನ್ನು ನಡೆಸಬೇಕಾದ್ರೆ ಒಂದು ಪರ್ಮಿಷನ್ ಅಂತ ಇರುತ್ತೆ. ಕಾರ್ಪೊರೇಷನ್ ಅಥಾರಿಟಿಗಳು ಒಳಗಡೆ ಬಂದರೆ ಇಲ್ಲಿ ದೆವ್ವಗಳು ಕೂಡ ವಾಸ ಮಾಡೋಕ್ಕಾಗಲ್ಲ. ಅಂಥದ್ರಲ್ಲಿ ಬೇರೆ ರಾಜ್ಯದ ಹೆಣ್ಣು ಮಕ್ಕಳನ್ನ ಅಥವಾ ಬೇರೆ ರಾಷ್ಟ್ರದ ಹೆಣ್ಣು ಮಕ್ಕಳನ್ನ ಕರ್ಕೊಂಡು ಬಂದರೆ ದೇಶದ ಭದ್ರತೆಯ ವಿಚಾರದಲ್ಲಿ ನಾವು ಯಾವಾಗಲೂ ದೂರ್ತಾ ಇರ್ತೀವಿ, ಪೊಲೀಸ್ ಆಫೀಸರ್ ಸರಿಯಾಗಿ ಕೆಲಸ ಮಾಡಿಲ್ಲ, ಅವ್ರು ಮಾಡಿಲ್ಲ ಅಂತೇಳಿ. ಇಲ್ಲಿ ಭಾರಿ ಮುಖ್ಯವಾಗಿ ದೂರಬೇಕಾಗಿರೋದು ಹೆಲ್ತ್ ಡಿಪಾರ್ಟ್ಮೆಂಟ್ನ ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ಕಾರ್ಪೊರೇಷನ್ ಅಥಾರಿಟಿಗಳನ್ನ. ಹೆಂಗೆ ಇವಕ್ಕೆಲ್ಲ ಲೈಸೆನ್ಸ್ ಇಲ್ಲದೆ ನಡೀತಾ ಇದ್ದಾವೆ, ಏನು ಮಾಡ್ತಾ ಇದ್ದಾವೆ ಇವು ಅಥಾರಿಟಿಗಳು, ಯಾಕೆ ಮೌನ ವಹಿಸಿವೆ, ಆ ನಿಟ್ಟಿನ ಪ್ರಯತ್ನಗಳನ್ನ ಯಾಕೆ ಹಾಕಿಲ್ಲ ಅನ್ನುವಂಥದ್ದು. ನಾವು ಒಡನಾಡಿಯಿಂದ ಸ್ಟ್ಯಾನ್ಲಿ ಅವರು ಹೇಳಿದ ಹಾಗೆ 14,850 ಮಕ್ಕಳನ್ನ ಇದುವರೆಗೂ ರಕ್ಷಿಸಿದ್ದೇವೆ. ಅವರಿಗೆ ಶಿಕ್ಷಣ ಮತ್ತು ಸ್ವಾವಲಂಬನೆಯ ಬದುಕು ಮತ್ತು ತರಬೇತಿಗಳನ್ನ ನೀಡಿದ್ದೇವೆ. ನಮಸ್ಕಾರ.
ತಮ್ಮ ಹೆಸರು ಹೇಳ್ಬಿಡಿ.
ಪರಶುರಾಮ್ ಅಂತ, ಒಡನಾಡಿ ಸಂಸ್ಥೆ ನಿರ್ದೇಶಕರು ಮತ್ತು ಕೇಂದ್ರ ಸರ್ಕಾರದ ಮಾಜಿ Women and Child Public Grievances ಸದಸ್ಯರು.
ವೇಶ್ಯಾವಾಟಿಕೆಯಲ್ಲಿ ತೊಡಗಿದವರ ಲಾಡ್ಜ್ನಲ್ಲಿ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದಿದ್ದಾರೆ. ಪೊಲೀಸರು ದಾಳಿ ಮಾಡಿ 5 ಜನ ಮಹಿಳೆಯರು, 7 ಜನ ಪುರುಷರನ್ನು ವಶಕ್ಕೆ ಪಡೆದಿದ್ದಾರೆ. ವೇಶ್ಯಾವಾಟಿಕೆಯಲ್ಲಿ ನಡೆಯುತ್ತಿದೆ ಎಂಬ ಮಾಹಿತಿ ಮೇರೆಗೆ ಪೊಲೀಸರು ದಾಳಿ ಮಾಡಿದ್ದಾರೆ. ಮೈಸೂರಿನ ಒಡನಾಡಿ ಸಂಸ್ಥೆಯ ಮಾಹಿತಿ ಹಿನ್ನೆಲೆಯಲ್ಲಿ ಸ್ಥಳೀಯ ಸಿಸಿಬಿ ಪೊಲೀಸರು ದಾಳಿ ಮಾಡಿದ್ದಾರೆ. ಪಶ್ಚಿಮ ಬಂಗಾಳದ ಓರ್ವ ಯುವತಿ ಸೇರಿದಂತೆ 5 ಜನ ಯುವತಿಯರು, 7 ಜನ ಪುರುಷರು ಬಂಧಿಸಿದ್ದಾರೆ. ದಾಳಿಯ ವೇಳೆ ಶೌಚಾಲಯದಲ್ಲಿ ಗುಪ್ತ ಬಾಗಿಲು ಪತ್ತೆಯಾಗಿದೆ. ಯಾರಾದರೂ ಬಂದರೆ ತಪ್ಪಿಸಿಕೊಳ್ಳಲು ಮಾಡಿಕೊಂಡ ಗುಪ್ತ ಸ್ಥಳ.
ಹುಬ್ಬಳ್ಳಿ ಹೊಸೂರಿನಲ್ಲಿರುವ ಪಾರಿಜಾತ ಲಾಡ್ಜ್ನಲ್ಲಿ ಘಟನೆ ನಡೆದಿದೆ.
ಇವತ್ತು ಹುಬ್ಳಿ ಕಮಿಷನರ್ ಅವರ ನೇತೃತ್ವದಲ್ಲಿ, ಅವರ ಮಾರ್ಗದರ್ಶನದಲ್ಲಿ ಪೊಲೀಸ್ ಡಿಪಾರ್ಟ್ಮೆಂಟ್ ಮತ್ತು ಮೈಸೂರಿನ ಒಡನಾಡಿ ಸೇವಾ ಸಂಸ್ಥೆಯ ಕಾರ್ಯಕರ್ತರ ಒಂದು ಜಂಟಿ ಕಾನೂನುಬದ್ಧ ಕಾರ್ಯಾಚರಣೆ ಹುಬ್ಳಿಯಲ್ಲಿ ನಡೆದಿದೆ. ಪಾರಿಜಾತ ರೆಸಿಡೆನ್ಸಿ ಅಂತ ಹೇಳುವಂತಹ ಒಂದು ಸ್ಥಳದಲ್ಲಿ, ಅದನ್ನು ಲಾಡ್ಜ್ ಅಂತ ಹೇಳೋದು ಬಹಳ ತಪ್ಪಾಗುತ್ತೆ, ಲಾಡ್ಜ್ ಅಂತ ಹೇಳುವ ಹೆಸರಿನಲ್ಲಿ ಒಂದು ವೇಶ್ಯಾವಾಟಿಕೆಯ ಒಂದು ದಂಧೆ ಅವ್ಯಾಹತವಾಗಿ ಬಹಳಷ್ಟು ವರ್ಷಗಳಿಂದ ಯಾವುದೇ ತಡೆ ಇಲ್ಲದೆ ನಡೆದಿದೆ. ಇದರ ಒಂದು ಆಳ ಅಗಲವನ್ನು ಇನ್ಮೇಲೆ ಕಮಿಷನರ್ ಅವರೇ ಇದನ್ನು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಯಾಕೆಂತಂದರೆ ಇದು ಒಂದು ಜನನಿಬಿಡವಾದಂತಹ ಸ್ಥಳದಲ್ಲಿ ಸುತ್ತಮುತ್ತಲು ಶಾಲಾ ಕಾಲೇಜುಗಳು ಇರುವಂಥ ಪ್ರದೇಶವನ್ನೇ ಇವರು ಆಯ್ಕೆ ಮಾಡಿಕೊಂಡು ದಿನಕ್ಕೆ ಸುಮಾರು 150-200 ವಿಟಪುರುಷರನ್ನ ಸಂತೈಸ್ಲಿಕ್ಕೋಸ್ಕರ ಹೆಣ್ಣು ಮಕ್ಕಳನ್ನ ಬೇರೆ ಬೇರೆ ರಾಜ್ಯಗಳಿಂದ, ಬಹುಶಃ ಬಾಂಗ್ಲಾ ಹಾಗೂ ನೇಪಾಳದಿಂದನೂ ಕೂಡ ಮೊದಲೆಲ್ಲ ಕರ್ಕೊಂಡ್ಬರ್ತಾ ಇದ್ರು. ಈಗಲೂ ಕೂಡ ಬಾಂಗ್ಲಾ ಮತ್ತೆ ನಮ್ಮ ಬೇರೆ ರಾಜ್ಯದ ಹೆಣ್ಣು ಮಕ್ಕಳು ಇದ್ದಾರೆ ಅಂತ ಹೇಳುವಂಥ ಮಾಹಿತಿ ಇದೆ. ಅದನ್ನ ತಪಾಸಣೆಯಿಂದ ಅಷ್ಟೇ ತಿಳ್ಕೊಳ್ಬೇಕಾಗಿದೆ. ಆದ್ರೆ ಇಲ್ಲಿ ನಾವು ಅರ್ಥ ಮಾಡ್ಕೊಳ್ಬೇಕಾಗಿದೆ ಏನು ಅಂತಂದ್ರೆ, ಇದು ಕೇವಲ ವೇಶ್ಯಾವಾಟಿಕೆಗೆ ಸಂಬಂಧಪಟ್ಟಂತ ವಿಚಾರ ಅಲ್ಲ, ಇದು ನಮ್ಮ ದೇಶದ ಆಂತರಿಕ ಭದ್ರತೆಯನ್ನ ಎತ್ತಿ ತೋರಿಸುವಂಥದ್ದು, ಮತ್ತೆ ಇಲ್ಲಿರುವಂತಹ ಭ್ರಷ್ಟತೆಯನ್ನು ಕೂಡ ತೋರಿಸುತ್ತೆ. ಇಲ್ಲಿ ಒಂದು ಜಿಲ್ಲೆಗೆ ಹಂಚಬಹುದಾದಂತಹ ಕಾಂಡೋಮ್ಗಳ ರಾಶಿಯನ್ನೇ ನಾವು ಇಲ್ಲಿ ನೋಡ್ಬೋದಾಗಿದೆ. ಜೊತೆಯಲ್ಲಿ ಹೆಣ್ಣು ಮಕ್ಕಳನ್ನ ಎಷ್ಟು ನಿಕೃಷ್ಟವಾಗಿ ಕಾಣ್ತಾ ಇದ್ದಾರೆ, ಇಟ್ಕೊಂಡಿದ್ದಾರೆ ಅಂತಂದ್ರೆ ಬಹುಶಃ ಪಶು ಪಕ್ಷಿಗಳನ್ನು ಕೂಡ ಅಂತಹ ಸ್ಥಿತಿಯಲ್ಲಿ ಇವತ್ತು ಇಟ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ಒಂದು ಅಡಗು ತಾಣಗಳನ್ನ, ಕತ್ತಲೆಯ ಒಂದು ಅಡಗು ತಾಣಗಳನ್ನ ನಿರ್ಮಾಣ ಮಾಡಿ ಬೆಲ್ಲನ್ನ ಇಟ್ಟು, ಬೆಲ್ಲನ್ನು ಒತ್ತಿದ ತಕ್ಷಣ ಹೆಣ್ಣು ಮಕ್ಕಳೆಲ್ಲ ಓಡೋಗಿ ಆ ಅಡಗು ತಾಣದಲ್ಲಿ ಔಸ್ಕೊಳ್ಳುವ ಹಾಗೆ ಮಾಡಿ ತಮ್ಮ ಗೋರಿಯನ್ನ ತಾವೇ ಮುಚ್ಕೊಳ್ಳುವಂತಹ ಒಂದು ದುಸ್ಥಿತಿ ಇದೆ.
Kranti Samachar, Hubballi.